ಪಾರ್ಸಿ ರಿಲಿಜನ್ ಪಾರ್ಸಿ ರಿಲಿಜನ್ ಪರ್ಷಿಯಾ ಅಂದರೆ ಇರಾನ್ನಲ್ಲಿ ಪ್ರಾರಂಭವಾದರು. ಪಾರ್ಸಿ ರಿಲಿಜನ್ ಮೊದಲು ಇರಾನ್ನಲ್ಲಿ ಪ್ರಾರಂಭವಾಗ್ತದೆ. ಅಲ್ಲಿ ಪ್ರಾರಂಭವಾದರೂ ಭಾರತದಲ್ಲಿ ತನ್ನದೇ ಆದ ಪ್ರಭಾವವನ್ನು ಹೊಂದಿದೆ. ಮುಸಲ್ಮಾನರ ದಾಳಿಯ ಕಾಲದಲ್ಲಿ ಹಂತ ಹಂತವಾಗಿ ಅವರು ಭಾರತದಲ್ಲಿ ಬಂದು ನೆಲೆಸಿದರು. ನೋಡಿ, ಮುಸ್ಲಿಮರು ಅನೇಕ ಬಾರಿ ಇರಾನ್ ಮೇಲೆ ದಾಳಿ ಮಾಡೋರು. ಆ ಕಾರಣದಿಂದಾಗಿ ಏನು ಮಾಡ್ತಾರೆ, ಪಾರ್ಸಿಗಳು ಬಂದು ಭಾರತದಲ್ಲಿ ನೆಲೆಯನ್ನು ನಿಲ್ಲಿಸ್ ನೆಲೆ ನಿಲ್ತಾರೆ. ವಿಶ್ವದ ಬೇರೆ ಯಾವುದೇ ಭಾಗಕ್ಕಿಂತ ಭಾರತದಲ್ಲಿ ಅತಿ ಹೆಚ್ಚು ಪಾರ್ಸಿ ಜನಾಂಗದವರು ನೆಲೆಸಿದ್ದಾರೆ. ನೋಡಿ, ಭಾರತದ ಅರ್ಥವ್ಯವಸ್ಥೆ, ಸೈನ್ಯ ಹಾಗೂ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಕೂಡ ಇವರ ಕೊಡುಗೆ ಅಪಾರವಾಗಿದೆ. ನೋಡಿ, ಭಾರತದ ಅರ್ಥವ್ಯವಸ್ಥೆಯಲ್ಲಿ, ಸೈನ್ಯದಲ್ಲಿ ಕೂಡ ಇವರು ಪಾರ್ಸಿಗಳು ಇರೋದನ್ನು ನಾವು ಕಾಣಬಹುದು. ಹಾಗೂ ಸ್ವತಂತ್ರ ಸ್ವಾತಂತ್ರ್ಯ ಚಳುವಳಿಯಲ್ಲೂ ಇವರು ಬಾ ಪಾಲ್ಗೊಂಡಿದ್ದಾರೆ. ಪಾರ್ಸಿ ರಿಲಿಜನ್ನ ಸಂಸ್ಥಾಪಕ ನೋಡಿ, ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಜರತುಷ್ಟ್ರ ಈತ ಪಾರ್ಸಿ ರಿಲಿಜಿಯನ್ನ ಸ್ಥಾಪನೆಯನ್ನ ಮಾಡ್ತಾನೆ. ನೋಡಿ, ಈತನು ಇರಾನಿನ ಒಬ್ಬ ಪ್ರವಾದಿ ಆಗಿರ್ತಾನೆ ಹಾಗೂ ಧಾರ್ಮಿಕ ಸುಧಾರಕರಾಗಿರ್ತಾರೆ. ಆ ಕಾರಣದಿಂದಾಗಿ ಈ ರಿಲಿಜನ್ ಈ ರಿಲಿಜನ್ ಅನ್ನು ಜೋರಾಸ್ಟ್ರಿಯನ್ ಎಂದು ಕರೆಯುವರು. ನೋಡಿ, ಪಾರ್ಸಿ ರಿಲಿಜನ್ ಪ್ರಾಚೀನ ವೈದಿಕ ಆಚರಣೆಗಳಿಗೆ ಹೆಚ್ಚು ಹತ್ತಿರವಾಗಿದೆ. ಇವರು ಸೂರ್ಯೋಪಾಸಕರು, ಸೂರ್ಯವನ್ನ ಆರಾಧನೆ ಮಾಡ್ತಾರೆ. ನೋಡಿ, ಪಾರ್ಸಿಗಳ ರಿಲಿಜನ್ ಗ್ರಂಥ ಅವೆಸ್ತಾ. ನೋಡಿ, ಅವೆಸ್ತಾದಲ್ಲಿ ಬರುವಂತಹ ಪದ್ಯ ಶ್ಲೋಕ ರೂಪದ ಸಾಹಿತ್ಯಗಳನ್ನ ಗಾಥಾ ಎಂದು ಕರೆಯುತ್ತಿದ್ರು. ನೋಡಿ, ಇವರು ಪೂಜೆ, ಆರಾಧನೆ, ಆಚರಣೆ ಇವುಗಳಿಗೆ ಸಂಬಂಧಿಸಿದ ಭಾಗವನ್ನು ಯಶ್ನ ಅಥವಾ ಯಜ್ಞ ಎಂದು ಕರೆಯುತ್ತಿದ್ದರು. ನೋಡಿ, ಇವರು ದೇವತೆಗಳನ್ನು ಮೆಚ್ಚಿಸಲೆಂದು ಮಾಡುವ ಆಚರಣೆಗಳನ್ನು ಹೋಮ ಎನ್ನುತ್ತಾರೆ. ಇವೆಲ್ಲವೂ ಸಂಸ್ಕೃತದ್ದೇ ಪದಗಳಾಗಿವೆ. ಮಧ್ಯಪ್ರಾಚ್ಯದಲ್ಲಿ ಮೂಡಿಬಂದ ರಿಲಿಜನ್ಗಳಾದ ಯಹೂದಿ, ಕ್ರೈಸ್ತ, ಇಸ್ಲಾಂ ಈ ರಿಲಿಜನ್ಗಳ ಮೇಲೆ ಪ್ರಭಾವವನ್ನು ಬೀರಿದೆ. ಈ ಪಾರ್ಸಿ ರಿಲಿಜಿಯನ್ ಈ ರಿಲಿಜನ್ಗಳ ಮೇಲೆ ಪ್ರಭಾವವನ್ನು ಬೀರಿದೆ. ನೋಡಿ, ಮ್ಯಾಸೆಡಾನ್ನ ಅಲೆಕ್ಸಾಂಡರ್ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಮಾಡಿದ ದಾಳಿಗೆ ಪಾರ್ಸಿ ರಿಲಿಜಿಯನ್ ತೊಂದರೆಯನ್ನು ಅನುಭವಿಸಿತು. ಅವೆಸ್ತವನ್ನ ಸಂಪೂರ್ಣವಾಗಿ ಈ ಅಲೆಕ್ಸಾಂಡರ್ ನಾಶವನ್ನ ಮಾಡಿದ್ರು. ನಂತರದ ದಿನಗಳಲ್ಲಿ ಅವನ್ನು ಮತ್ತೆ ನೆನಪಿನಿಂದ ಬರೆಯಬೇಕಾಯಿತು. ಪಾರ್ಸಿ ರಿಲಿಜನ್ಗಳ ನಂಬಿಕೆಗಳು ನೋಡಿ, ಒಳ್ಳೆತನ ಹಾಗೂ ಕೆಟ್ಟತನಗಳ ನಡುವೆ ನಡೆಯುವ ಪೈಪೋಟಿಯಲ್ಲಿ ಒಳ್ಳೆತನವು ಗೆಲುವು ಸಾಧಿಸುತ್ತದೆ. ಆದುದರಿಂದ ಮಾನವನು ಒಳ್ಳೆತನವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನೋಡಿ, ಪಾರ್ಸಿ ಇವರ ದೇವರು ಅಥವಾ ದೈವ ಅಹುರಾ ಮಜ್ದಾ. ಇವರ ಆಚರಣೆಗಳು ಏನು ಅನ್ನೋದನ್ನ ನೋಡೋದಾದ್ರೆ ಉಪವಾಸ, ಬ್ರಹ್ಮಚರ್ಯ, ನೈರ್ಮಲ್ಯತೆ ಇವರ ಆಚರಣೆಗಳಾಗಿವೆ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.